ಈ ನಮ್ಮ ಮಾತು ಹೃದಯಹೀನ ಸರ್ಕಾರಗಳಿಗೆ ತಲುಪಬೇಕು, ಅವರ ಅಂತಃಸಾಕ್ಷಿ ಎಚ್ಚರಗೊಳ್ಳಬೇಕು. ಆ ಎಚ್ಚರಗೊಳ್ಳುವುದಕ್ಕಾಗಿ ಈ ಸಮಾವೇಶದಲ್ಲಿ ಪ್ರತಿಯೊಬ್ಬರು ಕೂಡ ಮಾತನಾಡ್ತಾ ಇದ್ದೇವೆ. ಆ ಮಾತನ್ನು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಈ ಹೊತ್ತೊಂದು ಪುಸ್ತಕ ಬಿಡುಗಡೆಯಾಗಿದೆ. ಇಷ್ಟು ದಿವಸಗಳ ವರೆಗೆ ನಡೆದಿರ್ತಕ್ಕಂಥ ಚಳುವಳಿಯ ಚಾರಿತ್ರಿಕ ದಾಖಲೆಗಳನ್ನ ಒಳಗೊಂಡ ಈ ಪುಸ್ತಕದೊಳಗೆ ಮೊಟ್ಟ ಮೊದಲನೆಯದಾಗೇನೇನೆ ಒಬ್ಬ ಹುಡುಗನ ನೋವಿನ ದನಿ ನಾನಿಲ್ಲಿ ಓದೋದಕ್ಕೆ ಇಷ್ಟಪಡ್ತೇನೆ. ಆ ಹುಡುಗ ಹೇಳ್ತಾನೆ, ಯುವ ರೈತ ಪ್ರಮೋದ್ ಸಾರ್, ಭೂಮಿ ಉಳಿಸಿಕೊಳ್ಳುವ ಈ ಹೋರಾಟದಲ್ಲಿ ಪೊಲೀಸರು ನನ್ನ ಮೇಲೆ ಹಲ್ಲೆ ನಡೆಸಿದರು, ನನ್ನ ಎಡಗಣ್ಣಿನ ರೆಟಿನಾ ಡ್ಯಾಮೇಜ್ ಆಯಿತು, ಎರಡು ಬಾರಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದೇನೆ. ಬರೀ ಕಣ್ಣಲ್ಲ, ನನ್ನ ಪ್ರಾಣವೇ ಹೋದರೂ ಸರ್ಕಾರ ಗುರುತಿಸಿರುವ ಹದಿಮೂರು ಹಳ್ಳಿಗಳ ಒಂದು ಎಕರೆ ಭೂಮಿಯನ್ನು ಕೆಐಎಡಿಬಿ ಪಡೆದುಕೊಳ್ಳಲು ಬಿಡುವುದಿಲ್ಲ. ನಮ್ಮ ಅಜ್ಜ, ಅಪ್ಪ, ಅಜ್ಜಿ, ಅಮ್ಮ ಇವರು ಕೊಟ್ಟ ಜಮೀನನ್ನು ಮುಂದಿನ ತಲೆಮಾರಿಗೆ ಉಳಿಸುವುದಕ್ಕಾಗಿ ಹೋರಾಡುತ್ತೇವೆ. ಈ ಮಾತಿದೆಯಲ್ಲ, ಇಡೀ ಇಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ಪ್ರತಿಯೊಂದು ಜೀವದ ದನಿ ಇದು. ಇದನ್ನು ಸರ್ಕಾರ ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂತಂದ್ರೆ ಇನ್ನೇನು ಬೇಡಿ, ನೀವು ಪ್ರತಿನಿತ್ಯ ಹೊಟ್ಟೆಗೆ ಹಾಕಿಕೊಳ್ಳುವ ಅನ್ನವನ್ನು ನೀವು ನೆನಪಿಸ್ಕೊಳ್ಳಿ. ಆ ಅನ್ನದ ಹಿಂದೆ ಈ ಮಣ್ಣಿನ ಋಣ ಇದೆ. ಈ ಮಣ್ಣಿನ ಋಣದ ಜೊತೆಗೆ ರೈತರ ಬೆವರಿದೆ, ಅದರ ಜೊತೆಗೆ ಸಮಯ ಇದೆ. ಯಾಕೆಂದ್ರೆ ಒಂದು ಅಗಳು ಬೆಳೆಯೋದಕ್ಕೆ ಭೂಮಿಗೆ ಹಾಕಿದ ಬಿತ್ತ ಅದು ಹೇಗೆ ಮೊಳೆತು ಬೆಳೆಯುತ್ತೆ, ತೆನೆಯಾಗುತ್ತೆ, ಕಾಳಾಗುತ್ತೆ, ನಿಮ್ಮ ಹೊಟ್ಟೆಗೆ ಬಂದು ಅನ್ನವಾಗಿ ಸೇರುತ್ತೆ. ಇಷ್ಟನ್ನೂ ಕೂಡ ನೀವು ಅರಿವಿಗೆ ತಂದುಕೊಂಡ್ರೆ ನಿಮ್ಮ ಅಂತಃಸಾಕ್ಷಿ ಎಚ್ಚೆತ್ತುಕೊಳ್ತೀರ. ನಿಮ್ಮ ಕಣ್ಣು, ಕಿವಿ, ನೆನಪುಗಳನ್ನು ಕಳೆದುಕೊಳ್ಳೋದಿಲ್ಲ. ನೀವು ಕಣ್ಣು, ಕಿವಿ, ನೆನಪುಗಳನ್ನು ಇಟ್ಕೊಂಡಂತೆ ಈ ಭೂಮಿ ಇಡೀ ಜೀವರಾಶಿಗಳಿಗೆ, ಮನುಷ್ಯರಿಗೆ ಅಷ್ಟೇ ಅಲ್ಲ, ಎಲ್ಲ ಜೀವರಾಶಿಗಳಿಗೂ ಕೂಡ ಹೇಗೆ ಅನ್ನ ಕೊಡುತ್ತೆ. ನೀವು ಬರೀ ಕಾಂಕ್ರೀಟ್ ಕಾಡನ್ನ ಬೆಳೆಸ್ಕೊಂಡು ಹೋದ್ರೆ ಯಾವ ಜೀವವೂ ಕೂಡ ಇಲ್ಲಿ ಬದುಕೋದಿಲ್ಲ. ಬರೀ ಕಾರ್ಪೊರೇಟ್ ಸೆಕ್ಟಾರ್ಗಳನ್ನ ನೀವು ಹೊಟ್ಟೆ ತುಂಬಿಸ್ತಾ ಹೋದ್ರೆ ಯಾವ ಪ್ರಗತಿಯೂ ಕೂಡ ಈ ದೇಶದಲ್ಲಿ ಆಗೋದಿಲ್ಲ. ಮೊದಲಿಗೆ ಬೇಕಾಗಿರ್ತಕ್ಕಂಥದ್ದು ಅನ್ನ.
ಆ ದೃಷ್ಟಿಯಿಂದೇನೇನೆ ರೈತ ಈ ದೇಶದ ಬೆನ್ನೆಲುಬು ಅಂತ ಮೊದಲಿಂದ ಹೇಳ್ಕೊಂಡು ಬಂದ್ರಲ್ಲ, ಆದ್ರೂ ಸುಮ್ಮನೆ ವ್ಯರ್ಥವಾಗಿ ಹೇಳಿದ್ದಲ್ಲ. ಈ ಭೂಮಿಯ ಬದುಕಿನ ಜೊತೆಗೆ ಇಡೀ ಜೀವ ಸಂಬಂಧಗಳ ಅನ್ನದ ಋಣ ಹೇಗಿದೆ ಅನ್ನುವುದರ ಪ್ರತೀಕವಾಗಿ ಅದನ್ನು ಹೇಳಿರ್ತಕ್ಕಂಥದ್ದು ನನಗೆ ನೆನಪಾಗ್ತಾ ಇದೆ ಈಗಲೂ ಕೂಡ. ದುಡಿಯೋನೇ ಬೇರೆಯಾಗಿದ್ದ, ಮಾಲೀಕನೇ ಬೇರೆಯಾಗಿದ್ದ. ದುಡಿಯವನಿಗೆ ಅವನ ಬೆಲೆಗೆ, ಆ ಬೆವರಿನಿಗೆ ಬೆಲೆ ಕೊಡಬೇಕು ಅಂತಂದು ಅರಸುವವರ ಕಾಲದಲ್ಲಿ ಉಳುವವನೇ ಭೂಮಿ ಒಡೆಯ ಅಂದ್ರು. ಭೂಮಿ ಕಸ್ಕೊಂಡಿಲ್ಲ, ದರ್ಖಾಸ್ತು ಭೂಮಿಗಳನ್ನ ಸಾ ಭೂಮಿ ಇಲ್ಲದವರಿಗೆ ಸಾಕಷ್ಟು ಕೊಟ್ರು. ಈಗ ನೀವೇನ್ ಮಾಡ್ತಾ ಇದ್ದೀರಾ? ಭೂಮಿಯ ಹಕ್ಕನ್ನ ಒಳಗೊಂಡಿರ್ತಕ್ಕಂಥ ರೈತನ ಭೂಮಿಯನ್ನ ಕಸ್ಕೊಳ್ತಾ ಇದ್ದೀರಾ. ಆದ್ರಿಂದ ಇಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ, ನುಡಿದಂತೆ ನಡೆದ ಸರ್ಕಾರ. ಈ ಮಾತಿಗೆ ಬದ್ಧವಾಗಿ ಇದ್ದಿದ್ದೇ ಆದರೆ ನೀವು ಕೇವಲ ನಾನ್ನೂರ ಎಂಬತ್ತೈದು ಎಕರೆ ಜಮೀ ಈ ಭೂಮಿಯನ್ನ ಬಿಡೋದಲ್ಲ, ಒಡೆದಾಳುವ ನೀತಿ ಅಲ್ಲ. ಒಂದಾಗಿ ರೈತರು ಬಾಳಬೇಕು. ನೀವು ಕೂಡ ರೈತರ ವಿಶ್ವಾಸವನ್ನ ಗಳಿಸಿಕೊಂಡಂತೆ ಆಡಳಿತ ನಡೆಸಬೇಕು. ಅದಕ್ಕೋಸ್ಕರವಾಗಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಏನಿದೆಯಲ್ಲ ಅದನ್ನ ಬಿಡಿ, ಬಿಟ್ಟು ರೈತರ ನಂಬಿಕೆಯ ಮಕ್ಕಳಾಗಿ ನೀವು ನಂಬಿಕೆಯ ಮಕ್ಕಳಾಗಿ ಆಡಳಿತವನ್ನು ನಡೆಸಿ. ನಿಮಗೆ ಪ್ರಗತಿಗೆ ಭೂಮಿ ಬೇಕಾ? ಬಂಜರು ಭೂಮಿ ಬೇಕಾದಷ್ಟಿದೆ. ಬಂಜರು ಭೂಮಿ, ಇಡೀ ರೈತರ ಭೂಮಿ ಕಣ್ಣು ಹಾಕೋದು ಬೇಡ. ಆ ಬಂಜರು ಭೂಮಿ ಕಡೆಗೆ ನೀವು ಕೊಟ್ಕೊಂಡಂತೆ ನಿಮ್ಮ ಪ್ರಗತಿಯನ್ನು ಬೆಳೆಸಿ. ನಾವು ಪ್ರಗತಿ ವಿರೋಧಿಗಳಲ್ಲ, ಯಾವ ರೈತರು ಕೂಡ ಪ್ರಗತಿ ವಿರೋಧಿಗಳಲ್ಲ. ಆದರೆ ಗಾಂಧಿ ಮಾರ್ಗದಲ್ಲಿ ಬದುಕನ್ನು ಕಟ್ಟಿಕೊಳ್ತಾ ಇರ್ತಕ್ಕಂಥವರು. ನಮಗೆ ಬೃಹತ್ ಅನ್ನುವುದಕ್ಕಿಂತ ಸ್ಮಾಲ್, ಚಿಕ್ಕದು ಅನ್ನುವುದರೊಳಗೆ ನಂಬಿಕೆ ಇರ್ತಕ್ಕಂಥದ್ದು. ಆದ್ರಿಂದನೇನೆ ಈ ಹೊತ್ತು ಕೆರೆ, ಕಟ್ಟೆ, ಕುಂಟೆ, ಬೆಂಚೆ, ಪೆಂಚೆ ಇತ್ಯಾದಿಯಾಗಿರ್ತಕ್ಕಂಥ ನೀರುದಾಣಗಳನ್ನೆಲ್ಲ ನಾಶ ಮಾಡಿ ಈ ಹೊತ್ತು ಬೃಹತ್ ಅಣೆಕಟ್ಟುಗಳನ್ನು ಕಟ್ಟಿ ನೀವು ಸಾಧಿಸಿದ್ದೇನು? ಇವತ್ತು ನೋಡ್ಕೊಂಡು ಬನ್ನಿ. ಇವತ್ತು ಮತ್ತೆ ಮರಳಿ ಬರ್ತಾ ಇದ್ದೇವೆ. ಎಲ್ಲಿ ಇಂಗುದ ಮಳೆ, ಇಂಗು ಭೂಮಿ, ಮಳೆಯನ್ನ ನಾವು ಮಳೆ ಕೊಯ್ಲು ಮಾಡ್ತಾ ಇದ್ದೇವೆ. ಮಳೆ ಕೊಯ್ಲಿಗೆ ರೈತರು ಬರ್ತಾ ಇದ್ದಾರೆ. ಈ ದೃಷ್ಟಿಯಿಂದ ನೀವು ಈ ರೈತರ ಹೊಟ್ಟೆ ಮೇಲೆ ಹೊಡೆಯುವುದಕ್ಕಿಂತ ನೀವು ನಿಮ್ಮ ಕಣ್ಣುಗಳನ್ನ, ನಿಮ್ಮ ನೆನಪುಗಳನ್ನ, ನಿಮ್ಮ ಅರಿವನ್ನ, ನಿಮ್ಮ ವಿವೇಕವನ್ನ, ನಿಮ್ಮ ಮಾನವೀಯತೆಯನ್ನ ಕಾಪಾಡಿಕೊಂಡ ರೀತಿಯೊಳಗೆ ಹೊಸ ಹೆಜ್ಜೆ ಇಡಿ. ಅವ್ರು ಮಾಡಿದ ತಪ್ಪನ್ನ ನೀವು ಮುಂದುವರಿಸೋದಾದ್ರೆ ಅವರಿಗೂ ನಿಮಗೂ ಯಾವುದೇ ವ್ಯತ್ಯಾಸವಿಲ್ಲ.
ಆ ದೃಷ್ಟಿಯಿಂದ ನೀವು ನಿಜವಾಗಿಯೂ ಕೂಡ ರೈತ ಕಾಳಜಿ ಇದ್ದವರು ಆದರೆ ಈ ಕ್ಷಣದಲ್ಲೇನೇ ನಾನ್ನೂರ ಎಂಬತ್ತೈದು ಎಕರೆ ಅಲ್ಲ, ಇಡೀ ಹದಿಮೂರು ಹಳ್ಳಿಗಳ ಬದುಕನ್ನ ಸಂರಕ್ಷಿಸುವ ರೀತಿಯೊಳಗೆ ಇದನ್ನು ಬಿಟ್ಬಿಡಿ ಎಂಬುದಾಗಿ ಹೇಳ್ತಾ ಈ ಹುಡುಗನ ಘೋಷಣೆ ನಮ್ಮೆಲ್ಲರ ಘೋಷಣೆ, ನಮ್ಮ ಕಣ್ಣಲ್ಲ ನಮ್ಮ ಪ್ರಾಣ ಹೋದ್ರೂ ಬಿಡೋದಿಲ್ಲ ಎನ್ನುವ ಭೂಮಿಯ ಈ ಘೋಷಣೆ ಇದೆಯಲ್ಲ, ಈ ಘೋಷಣೆಗೆ ಎಲ್ಲರ ಸಹಮತ ಇದೆ ಎನ್ನುವುದನ್ನು ಹೇಳ್ತಾ ಇದನ್ನು ಸರ್ಕಾರ ಅರ್ಥ ಮಾಡಿಕೊಂಡ್ಲಿ, ಎಚ್ಚೆತ್ಕೊಂಡಂತೆ ಕ್ರಿಯಾಶೀಲವಾಗಲಿ. ಅಂದು ನಿರಾಣಿ, ಇಂದು ಪಾಟೀಲ್, ಈ ಈ ವಿಚಾರವೂ ಕೂಡ ಇದೆ. ಪಾಟೀಲ್ರೇ, ನೀವು ನಿಜವಾಗಿಯೂ ಕೂಡ ರೈತನ ಮಗನೇ ಆಗಿದ್ದಿದ್ರೆ ಹಠ ಬಿಟ್ಟು ನೀವು ರೈತರ ಪರವಾಗಿ ಹೆಜ್ಜೆ ಇಡಿ, ಅಂತಃಕರಣ ಉಳ್ಳವರಾಗಿ ಸ್ಪಂದಿಸಿ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ಕೂಡ ನಮಸ್ಕಾರ.